ಹಾಯ್ ಹಲೋ ಫ್ರೆಂಡ್ಸ್, ಇದು ನನ್ನ ಫಸ್ಟ್ ಬ್ಲಾಗು. ನಾನಿಲ್ಲಿ ಶ್ರೀರಾಮ್ ಫೈನಾನ್ಸ್ ಬಂದಿದ್ದೀನಿ ಕಾರ್ ನೋಡೋದ ಅಂದ್ಬಿಟ್ಟು ನನ್ನ ಫ್ರೆಂಡ್ಗೆ ಒಂದು ಪೋಲೋ ಕಾರ್ ಸೆಲೆಕ್ಟ್ ಮಾಡಿದ್ದೀವಿ. ಇಲ್ಲಿ 96 ನಂಬರ್ ಇದೇನೆ ಪೋಲೋ ಕಾರು, 2016 ಮಾಡಲ್ ಅಂತೆ, ಸೆಕೆಂಡ್ ಓನರ್ ಅಂತೆ. ಕಾರ್ ನೋಡೋದ ಅಂತ ಬಂದು ನೋಡೋದ ಬನ್ನಿ, ಏನೇನಿದೆ, ಏನು ಪ್ರಾಬ್ಲಮ್ ಇದೆ ಕಾರಲ್ಲಿ, ಏನಿದೆ ಅಂದ್ಬಿಟ್ಟು ಫಸ್ಟ್ ನೋಡ್ಕೊಳ್ಳೋದ. ಆಮೇಲೆ ರೇಟು ಹೇಳ್ತಾ ಇದ್ದಾವೆ, ಆಮೇಲೆ ಹೇಳ್ತೀನಿ ಏನು ಅಂತ. ಫಸ್ಟ್ ಕಾರ್ ನೋಡ್ಕೊಳ್ಳೋದ ಬನ್ನಿ ಫ್ರೆಂಡ್ಸ್. ಇವಾಗ ಸ್ಟಾರ್ಟ್ ಮಾಡಿಬಿಟ್ಟು ಹಂಗೇನೆ ಟೆಸ್ಟ್ ಡ್ರೈವ್ ನೋಡಿಕೊಂಡು ಏನೇನು ಪ್ರಾಬ್ಲಮ್ ಇದೆ ಏನು ಅಂತ ನೋಡಿಕೊಂಡು ಕಾರ್ನ ಓಡಿಸ್ ನೋಡೋದ ಬನ್ನಿ. ಇವಾಗ ಫಸ್ಟ್ ಗೇರ್ ಹಾಕ್ಬಿಟ್ಟು ಗಾಡಿ ತೆಗ್ದು ಟೆಸ್ಟ್ ಡ್ರೈವ್ ಮಾಡಿ ನೋಡೋದ, ಗಾಡಿ ಸೆಟ್ ಆಯ್ತದ ಇಲ್ಲೋ ಅಂದ್ಬಿಟ್ಟು ನೋಡ್ಬಿಟ್ಟು. Okay, suspensions okay, gear okay, gear ಎಲ್ಲ ಚೆನ್ನಾಗಿದೆ ಸ್ಮೂತಾಗಿ, ಸಸ್ಪೆನ್ಷನ್ ಅಂತೂ ಚೆನ್ನಾಗಿದೆ ಗಾಡೀಲಿ. ಸ್ವಲ್ಪ ಪಿಕಪ್ ಲೋ ಹಂಗೆ ಕಾಣಿಸ್ತದೆ. ಪೆಟ್ರೋಲ್ ಕಾರ್ ಅಲ್ವಾ, ನಾವೆಲ್ಲ ಡೀಸೆಲ್ ಓಡಿಸೋ ಅಭ್ಯಾಸ. ಮೇ ಬಿ ಪೆಟ್ರೋಲ್ ಕಾರ್ ನಮಗೆ ಪಿಕಪ್ ಕಮ್ಮಿ ಅಂತ ಕಾಣಿಸ್ತಾ ಇದೆ, ಗೊತ್ತಿಲ್ಲ.
ಪಂಚ್ ಮಾಡು, ಸಸ್ಪೆನ್ಷನ್ ಗೊತ್ತಾಗುತ್ತೆ, ಹಾಕು ಹಳ್ಳದಲ್ಲಿ.
ಆಯಿತು, ಚೆನ್ನಾಗೈತೆ ಪಂಚ್.
ಶಬ್ದ ಹೆಂಗೆ ಇದು ಸೌಂಡು ಬಾ ಅಂತ ಇದು
ಅದು ಪೆಟ್ರೋಲ್ ಗಾಡಿಯಲ್ಲಿ ಕಾಮನ್, ಸೌಂಡ್ ಎಲ್ಲ ಕಾಮನ್.
ನೋಡಿ, ಓಪನ್ ಮಾಡಿದಾಗ.
ಇದು ಓಪನ್ ಆಗ್ತದೆ. ಹಾಂ ಗೊತ್ತಾಯ್ತು, ಓಪನ್ ಹಂಗೆ. ಓಡಿಸ್ಬಿಟ್ಟು ಬಂದಾಯ್ತು, ಎಲ್ಲ ಟೆಸ್ಟ್ ನೋಡಾಯ್ತು. ಇವಾಗ ಪಾರ್ಕಿಂಗ್ ವಾಪಸ್ ಮಾಡ್ತಾ ಇದೀವಿ, ಹೆಂಗಿತ್ತು ಹಂಗೇನೆ ನೋಡೋದು. ಆಮೇಲೆ ಹೋಗ್ಬಿಟ್ಟು ಮಾತಾಡವ, ಎಷ್ಟಾಗುತ್ತೆ ಏನಾಗುತ್ತೆ ಅಂದ್ಬಿಟ್ಟು ನೋಡ್ಬಿಟ್ಟು ಮಾತಾಡವ. ಏನಾಗುತ್ತೆ ಅಮೌಂಟ್ ರೇಟು ಮಾತಾಡ್ಬಿಟ್ಟು ನಿಮಗೆ ತಿಳಿಸ್ತೀವಿ. ಆಯಿತು, ಇವಾಗ ಎಲ್ಲ ಟೆಸ್ಟ್ ಡ್ರೈವ್ ನೋಡಾಯ್ತು. ನೋಡೋದ ಇವಾಗ ಮಾತಾಡೋಕೆ ಹೋಯ್ತಾ ಇದೀವಿ. ನೋಡೋದ ಎಷ್ಟು ಅಮೌಂಟ್ ಹೇಳ್ತೇವೆ ಅಂದ್ಬಿಟ್ಟು. ನಿನ್ನೆ ಬಿಟ್ಕೋಗಿದ್ದೆ ಅಂತೆ, ಗಾಡಿ ಸೇಲ್ ಆಗಿಲ್ವಂತೆ ಅಂತ ನಮಗೂ ಬೇರೆ ನಮ್ಮ ಫ್ರೆಂಡ್ಸಿಂದ ಗೊತ್ತಾಯಿತು. ನೋಡೋದ ಬಿಡ್ ಎಷ್ಟಕ್ಕೆ ಹೋಗೋದು, ನಾವು ಎಷ್ಟಕ್ಕೆ ಮಾತಾಡ್ಬೋದು ಅಂತ ನೋಡ್ಬಿಟ್ಟು ನಿಮ್ಗೆ ಹೇಳ್ತೀವಿ. ಆಯಿತು, ಮಾತಾಡಲ್ಲ ಆಯಿತು. ಇವಾಗ ಅಮೌಂಟು ನಮಗೂ ಅವ್ರಿಗೂ ಸೆಟ್ ಆಗಲಿಲ್ಲ, ತುಂಬ 1 ಲ್ಯಾಕ್ ವೇರಿಯಂಟ್ ಅಷ್ಟು ಬಂದ್ಬಿಡ್ತು. ಅದಕ್ಕೋಸ್ಕರ ನೋಡೋದ ಏನು ಮಾಡೋದು ಅಂತ. ನೆಕ್ಸ್ಟ್ ವೀಕೆ ನಾವು ಇದ್ದಿದ್ದೆ ಬಿಡ್ಡಿದ್ದೆ ಬಂದ್ಬಿಟ್ಟು ಬಿಡ್ ಮಾಡೋದ ಅಂತಿದ್ದೀವಿ. ನೋಡ್ಬಿಟ್ಟು ನೋಡೋದ ಏನಾಗುತ್ತೆ ಅಂತ. ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಫಸ್ಟು ವಿಡಿಯೋ ನಂದು, ಏನಾದ್ರು ತಪ್ಪು ಕಿಪ್ಪಿದ್ರೆ ಹೇಳಿ, ಅದನ್ನ ತಿದ್ಕೊಂಡು ರೆಡಿ ಮಾಡೋದ. ರೆಡಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಸಪೋರ್ಟ್ ಕೊಡ್ತಾಯಿದ್ದೀವಿ. Thank you, bye bye.